ಬರ್ತಾ ಬರ್ತಾ ಈ ಒಂದು ತಿಕ್ಕಾಟ ಏನಿದೆ, ಈ ರೀತಿ ರಾಜ್ಯಪಾಲರು ಕೆಲವರು ನಡ್ಕೊಳ್ಳುವಂಥದ್ದು ಏನಿದೆ, ಅದು ಬಹಳ ಒಂದು ಸಂವಿಧಾನಕ್ಕೆ ವಿರುದ್ಧವಾದ ರೀತಿ ಹೋಗ್ತಾ ಇರೋದು ನೋಡಿದ್ದೀರಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ? ಉದಾಹರಣೆಗೆ ತಮಿಳುನಾಡಿನ ವಿಷಯ ಆಗಿರ್ಬೋದು, ಕೇರಳದ ಬಗ್ಗೆ, ಕೇರಳದಲ್ಲಿ ನಡೆದಿದ್ದಾಗಿರ್ಬೋದು, ಈವನ್ ವೆಸ್ಟ್ ಬೆಂಗಾಲಲ್ಲಿ
ರಾಜ್ಯಪಾಲರ ಕೈಗೊಂಬೆ, ರಾಜ್ಯಪಾಲರು ಕೇಂದ್ರದ ಕೈಗೊಂಬೆ ಅನ್ನೋ ಭಾವನೆ ಬಹಳ ದಟ್ಟವಾಗಿ ಚಾಲ್ತಿಗೆ ಬಂದಿದ್ದು ಇಂದಿರಾ ಗಾಂಧಿಯವರ ಕಾಲದಲ್ಲಿ. ಮೋದಿಯವರ ಸರ್ಕಾರದ ಕಾರ್ಯಸೂಚಿ ಏನಿದೆ, ವಿರೋಧ ಪಕ್ಷಗಳ ಸರ್ಕಾರಗಳನ್ನ ಅಸ್ಥಿರಗೊಳಿಸುವಂಥ ಪ್ರಯತ್ನ. ಆ ಅಸ್ಥಿರಗೊಳಿಸುವಂಥ ಪ್ರಯತ್ನಕ್ಕೆ ಅವರು ರಾಜ್ಯಪಾಲರ ಹುದ್ದೆನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ನಾನು ಜರ್ನಲಿಸ್ಟ್ ಆಗಿ ಇದನ್ನು ಹೇಳ್ಬೋದು. ಅವರು ಪೆರಿಯಾರ್ ಹೆಸರು ಹೇಳಕ್ಕೆ ಅವರು ತಿರಸ್ಕಾರ ಮಾಡಿದ್ದಾರೆ. ಆ ರಾಜ್ಯಪಾಲರ ಭಾಷಣದಲ್ಲಿ ಪೆರಿಯಾರ್ ಹೆಸರು ಇರಬಾರ್ದು, ಅಂಬೇಡ್ಕರ್ ಹೆಸರು ಇರಬಾರ್ದು, ಅಣ್ಣಾದುರೈ ಹೆಸರು ಇರಬಾರ್ದು.
ಅಂಬೇಡ್ಕರ್ ಹೆಸರು ಹೇಳಲಿಕ್ಕೆ. ಈಗ ತಾವು ದೆಹಲಿಯಲ್ಲಿದ್ದು ಅನೇಕ ವರ್ಷಗಳ ಕಾಲ ನೋಡ್ತಾ ಬಂದಿದ್ದೀರಿ, ರಾಜ್ಯಪಾಲರು ಮತ್ತು ರಾಜ್ಯ ಸರ್ಕಾರಗಳ ನಡುವೆ, ಅದರಲ್ಲೂ ಆಪೋಸಿಟ್ ಪಾರ್ಟಿಯವರು ಇದ್ದಾಗ, ಕೇಂದ್ರ ಸರ್ಕಾರದಲ್ಲಿ ಒಂದು ಪಾರ್ಟಿ ಆಳ್ತಾ ಇರುತ್ತೆ, ಯಾವುದೇ ರಾಜ್ಯದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಪಾರ್ಟಿ ಬೇರೆದಾಗಿದ್ದಾಗ ಆಗ ತಿಕ್ಕಾಟಗಳನ್ನ ನೋಡ್ತಾ ಬಂದಿದ್ದೀವಿ ಮೊದಲಿಂದಲೂ. ಅಂದರೆ ಕೇಂದ್ರದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಪಕ್ಷಗಳು ರಾಜ್ಯಪಾಲರನ್ನ ತಮ್ಮ ಕೈಗೊಂಬೆಯಾಗಿ ಬಳಸ್ಕೊಂಡಿದ್ದಾವೆ ಅಂತ ಅನೇಕ ಅಪವಾದಗಳು ಬಂದಿವೆ ಎಷ್ಟೋ ಸರಿ. ಆದರೆ ಬರ್ತಾ ಬರ್ತಾ ಈ ಒಂದು ತಿಕ್ಕಾಟ ಏನಿದೆ, ಈ ರೀತಿ ರಾಜ್ಯಪಾಲರು ಕೆಲವರು ನಡ್ಕೊಳ್ಳುವಂಥದ್ದು ಏನಿದೆ, ಅದು ಬಹಳ ಒಂದು ಸಂವಿಧಾನಕ್ಕೆ ವಿರುದ್ಧವಾದ ರೀತಿ ಹೋಗ್ತಾ ಇರೋದು ನೋಡಿದ್ದೀರಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ? ಉದಾಹರಣೆಗೆ ತಮಿಳುನಾಡಿನ ವಿಷಯ ಆಗಿರ್ಬೋದು, ಕೇರಳದ ಬಗ್ಗೆ, ಕೇರಳದಲ್ಲಿ ನಡೆದಿದ್ದಾಗಿರ್ಬೋದು, ಈವನ್ ವೆಸ್ಟ್ ಬೆಂಗಾಲಲ್ಲಿ.
ಸರ್, ರಮೇಶ್ ಕುಮಾರ್ ಸರ್ ಹೇಳಿದ ಪ್ರಕಾರ ರಾಜ್ಯಪಾಲರ ಹುದ್ದೆ ಒಂದು ಗಣರಾಜ್ಯ ತತ್ವದ ಒಂದು ಅಂಶ, ಒಂದು ಭಾಗ, inseparable part of a federal politics. ಅದು ಆ ಹುದ್ದೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರನ ಒಟ್ಟಿಗೆ ತರುವಂಥ, ಬಂಧಿಸುವಂಥ ಒಂದು, ಬೆಸೆಯುವಂಥ ಒಂದು ಹುದ್ದೆ. ಅದನ್ನ ನೆಹರು ಕಾಲದಿಂದನೂ ಅಷ್ಟಿಷ್ಟು ದೊಡ್ಡ ದುರ್ಬಳಕೆ ನಡೀತಾನೆ ಬಂದಿದೆ. ಇವನ್ ಕೇರಳದಲ್ಲಿ ಕಮ್ಯುನಿಸ್ಟ್ ಸರ್ಕಾರನ ಕಿತ್ತಾಕಿದ್ದ ಇರ್ಬೋದು, ನಂಬೂದ್ರಿಪಾದ್ ಸರ್ಕಾರ ಕಿತ್ತಾಕಿದ್ದಿರ್ಬೋದು, ಅಲ್ಲಿಂದ ಹಿಡಿದು ಅದು ಚರಮ ಸೀಮೆಯನ್ನ ಮುಟ್ಟಿದ್ದು ಇಂದಿರಾ ಗಾಂಧಿಯವರ ಕಾಲದಲ್ಲಿ. ಇಂದಿರಾ ಗಾಂಧಿಯವರು ಕೂಡ ರಾಜಭವನಗಳನ್ನ ದುರುಪಯೋಗ ಮಾಡಿಕೊಂಡ್ರು. ಅವರು ರಾಜ್ಯಪಾಲರನ್ನ ಚೇಂಜ್ ಮಾಡಿದರು. ರಾಜ್ಯಪಾಲರ ಕೈಗೊಂಬೆ, ರಾಜ್ಯಪಾಲರು ಕೇಂದ್ರದ ಕೈಗೊಂಬೆ ಅನ್ನೋ ಭಾವನೆ ಬಹಳ ದಟ್ಟವಾಗಿ ಚಾಲ್ತಿಗೆ ಬಂದಿದ್ದು ಇಂದಿರಾ ಗಾಂಧಿಯವರ ಕಾಲದಲ್ಲಿ. ಅದಾದ ನಂತರ ರಾಜ್ಯಪಾಲರ ಕರ್ತವ್ಯಗಳ ಬಗ್ಗೆ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರೋದು, ಇಂಥದ್ರ ಬಗ್ಗೆ ಹೆಚ್ಚು ಚರ್ಚೆಗಳು ನಡೆಯಕ್ಕೆ ಶುರುವಾಯಿತು. ಮೀಡಿಯಾದಲ್ಲಿ ಚರ್ಚೆ ಶುರುವಾಯಿತು, ಚಿಂತಕರು, ಪತ್ರಕರ್ತರು ಅದರ ಬಗ್ಗೆ ಬರೆದರು. ಅದಾದ ನಂತರ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಸ್ಟೆಬಿಲಿಟಿ, ರಾಜ್ಯಪಾಲರ ಕರ್ತವ್ಯ ಏನು, ಅವರ ಮಿತಿಗಳೇನು ಅನ್ನೋದ್ರ ಬಗ್ಗೆ ಒಂದು ಕಲ್ಪನೆ ಜನರಲ್ ಆಗಿ ಬೆಳೀತು. ಆಗ ಅದೊಂದು ಸ್ಥಿರತೆನ ಗಳಿಸ್ಕೊಳ್ತಾ ಹೋಯ್ತು. ಬಟ್ ಈಗ ಕಳೆದ 11 ವರ್ಷಗಳಿಂದ, ಕಳೆದ 12 ವರ್ಷಗಳಿಂದ ಮತ್ತೆ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಯಾವ ಮಟ್ಟಕ್ಕಿತ್ತೋ ಆ ಮಟ್ಟದ ಹಲವು ಪಟ್ಟು ಹೆಚ್ಚು ರಾಜ್ಯಪಾಲರ ದುರ್ಬಳಕೆ ನಡೀತಾ ಇದೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಡುವಿನ ತಿಕ್ಕಾಟ ಅದು ಮಟ್ಟಿಗೆ ಹೋಗಿದೆ. ಅದು ಶುರುವಾಗಿದ್ದು ಪಶ್ಚಿಮ ಬಂಗಾಳದಿಂದ. ಪಶ್ಚಿಮ ಬಂಗಾಳದ ರಾಜ್ಯಪಾಲರು ಅಲ್ಲಿನ TMC ಸರ್ಕಾರನ ತುಳಿದಿಡುವಂಥ ಎಲ್ಲ ಪ್ರಯತ್ನಗಳನ್ನು ನಡೆಸಿದರು. ಸೊ ಅದೇ ಪ್ಯಾಟರ್ನು ಸೌತಲ್ಲಿ ಕಂಟಿನ್ಯೂ ಆಗ್ತದೆ. ಯಾಕೆ ದಕ್ಷಿಣ ಭಾರತದಲ್ಲಿ ಕಂಟಿನ್ಯೂ ಆಗ್ತಿದೆ ಅಂದರೆ, ದಕ್ಷಿಣ ಭಾರತದಲ್ಲಿ BJP ಸರ್ಕಾರಗಳು ಬಂದಿಲ್ಲ. ಬರೀ ಕರ್ನಾಟಕದಲ್ಲಿ ಆವಾಗ ಅವಾಗ ಬಂದಿರೋದು ಬಿಟ್ಟರೆ ತಮಿಳುನಾಡು ಮತ್ತು ಕೇರಳ BJP ಸರ್ಕಾರ ಇಲ್ಲ ಅಲ್ಲಿ. ಆದ್ದರಿಂದ ಕೇಂದ್ರ ಸರ್ಕಾರದ ಒಂದು ಕಾರ್ಯಸೂಚಿ ಏನಿದೆ, ಮೋದಿಯವರ ಸರ್ಕಾರದ ಕಾರ್ಯಸೂಚಿ ಏನಿದೆ, ವಿರೋಧ ಪಕ್ಷಗಳ ಸರ್ಕಾರಗಳನ್ನು ಅಸ್ಥಿರಗೊಳಿಸುವಂಥ ಪ್ರಯತ್ನ. ಆ ಅಸ್ಥಿರಗೊಳಿಸುವಂಥ ಪ್ರಯತ್ನಕ್ಕೆ ಅವರು ರಾಜ್ಯಪಾಲರ ಹುದ್ದೆನ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ. ನಾನು ಜರ್ನಲಿಸ್ಟ್ ಆಗಿ ಇದನ್ನು ಹೇಳ್ಬೋದು. ಹೌದು, ಆ ದುರ್ಬಳಕೆ ಆಗ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಬಹಳ ಜಾಸ್ತಿ ಆಗ್ತಿದೆ ಅದು. ಅದು ಎಷ್ಟರ ಮಟ್ಟಿಗೆ ಆಗ್ತಿದೆ ಅಂತಂದರೆ, ಅನ್ಫಾರ್ಚುನೇಟ್ಲಿ, ದುರದೃಷ್ಟವಶಾತ್ ಮೋದಿಯವರಿಗೆ, ಮೋದಿ ಸರ್ಕಾರಕ್ಕೆ ಇದು ತಿಳಿತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಅದು ಒಂದು ಪರೋಕ್ಷವಾಗಿ ಒಂದು ರಾಜ್ಯದ ಜನರನ್ನ, ಒಂದು ಸೀಮೆಯ ಜನರನ್ನ, ಅದು ನಮ್ಮ ರಾಜ್ಯ ವರ್ಸಸ್ ಕೇಂದ್ರ ಸರ್ಕಾರ ಅನ್ನೋ ಮಟ್ಟಕ್ಕೆ ಅದು ಪ್ರಾದೇಶಿಕತೆಗೆ, ಪ್ರಾದೇಶಿಕ ಭಾವನೆ ಮೂಡೋಕ್ಕೆ ಅವರು ಆ ವಾತಾವರಣನ ಸೃಷ್ಟಿ ಮಾಡ್ತಿದ್ದಾರೆ. ಇದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಇದನ್ನೊಂದು ಅತಿರೇಕಕ್ಕೆ ತಗೊಂಡೋದ್ರೆ ಕಡೆಗೆ ಪ್ರಾದೇಶಿಕ ಭಾವನೆ ಬಲಿತಾ ಹೋಗುತ್ತೆ. ಇದನ್ನು ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೋಬೇಕು. ಇದೇನೇ ಕೇಂದ್ರ ಇದನ್ನು ತಮಿಳುನಾಡಲ್ಲಿ ನಡೆದಿದ್ದು. RN Ravi ಕಳೆದ 3 ವರ್ಷಗಳಿಂದ ಅವರು ಬರ್ತಾರೆ, ಓದೋದಿಲ್ಲ, ರೆಫ್ಯೂಸ್ ಮಾಡ್ತಾರೆ, ವಾಕೌಟ್ ಮಾಡ್ತಾರೆ. ಅದು ಜಸ್ಟ್ ಎಸ್ಕೇಪ್. ಯಾಕೆ ಪ್ರತಿ ಸಾರಿ ಬರ್ತಾರೆ ಹೋಗ್ತಾರೆ, ಅವರು ಬರದೇ ಇರ್ಬೋದಲ್ಲ. ಸರ್ ಹೇಳ್ದಂಗೆ ಅಲ್ಲೊಂದು ಸಾಂವಿಧಾನಿಕ ಬಿಕ್ಕಟ್ಟು ಸೃಷ್ಟಿ ಆಗ್ತದೆ ಅವ್ರು ಬರದೇ ಹೋದ್ರೆ. ಆ ಸಾಂವಿಧಾನಿಕ ಬಿಕ್ಕಟ್ಟನ್ನು ಚರಮಸೀಮೆಗೆ ತಗೊಂಡೋಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಬಂದ್ಬಿಟ್ಟು ಆ ಔಪಚಾರಿಕತೆಯನ್ನು ನೆರವೇರಿಸ್ಬಿಟ್ಟು ಅವ್ರು ಹೊರಟೋಗ್ತಾರೆ. ಹೊರಟೋದ್ಮೇಲೆ ಏನು ಮಾಡ್ತಾರೆ, ಆ ತಮಿಳುನಾಡಿನ ಸ್ಪೀಕರು ಆ ಭಾಷಣನ ಓದ್ಬಿಟ್ಟು ಆ ಪ್ರೊಸೀಡಿಂಗ್ಸಲ್ಲಿ ಅವರು ದಾಖಲು ಮಾಡ್ತಾ ಇದ್ದಾರೆ, ಈ ಭಾಷಣ ಓದಲಾಯಿತು ಅಂತೇಳಿ ಅವರು ಅದನ್ನು ದಾಖಲು ಮಾಡ್ತಾ ಬಂದಿದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಬಸವರಾಜ್ ಸರ್, ತಮಿಳುನಾಡಿನ ಸ್ಪೀಕರು, ತಮಿಳುನಾಡಿನ ಅಸೆಂಬ್ಲಿನಲ್ಲಿ ತಮಿಳ್ ತಾಯಿ ವಾಳ್ತೆ ಅಂತ. ತಮಿಳಿತ ನಾವು ಹೆಂಗೆ ನಾಡಗೀತೆನ ಹೇಳ್ತೀವೋ ಹಂಗೆ ಅವರು ನಾಡಗೀತೆಯಿಂದ ಶುರು ಆಗುತ್ತೆ, ರಾಷ್ಟ್ರಗೀತೆಯಿಂದ ಎಂಡ್ ಆಗ್ತದೆ, ಜನಗಣಮನದಿಂದ ಎಂಡ್ ಆಗುತ್ತೆ.
ಮುಗಿಯುತ್ತೆ.
ಅದರಲ್ಲಿ ಏನು ಅಂತ ದೊಡ್ಡ ಅಪರಾಧ ಅಂತ ನನಗೆ ಗೊತ್ತಾಗಲ್ಲ. ಯಾಕೆ ಅಂತಂದ್ರೆ ರಾಜ್ಯಪಾಲರ ಭಾಷಣ ನಡೆಯೋದು 1 ತಾಸು ಅಥವಾ 1.5 ತಾಸು ಆ ಇಡೀ ನಡಿಬೋದು. 1.5 ತಾಸಲ್ಲಿ ರಾಷ್ಟ್ರಗೀತೆನೂ ಬರುತ್ತೆ, ನಾಡಗೀತೆನೂ ಬರುತ್ತೆ. ಅದರಲ್ಲಿ ಅಂಥ ಅಪರಾಧ ಏನು? ಅದನ್ನ ಅವರು ದೊಡ್ಡ ಇಶ್ಯೂ ಮಾಡಿದ್ದಾರೆ. ಅವರು ಪೆರಿಯಾರ್ ಹೆಸರು ಹೇಳಕ್ಕೆ ಅವರು ತಿರಸ್ಕಾರ ಮಾಡಿದ್ದಾರೆ. ಆ ರಾಜ್ಯಪಾಲರ ಭಾಷಣದಲ್ಲಿ ಪೆರಿಯಾರ್ ಹೆಸರು ಇರಬಾರ್ದು, ಅಂಬೇಡ್ಕರ್ ಹೆಸರು ಇರಬಾರ್ದು, ಅಣ್ಣಾದುರೈ ಹೆಸರು ಇರಬಾರ್ದು.
ಅಂಬೇಡ್ಕರ್ ಹೆಸರು ಹೇಳಲಿಕ್ಕೆ,
ಇದೆಂತ ಆ ಪ್ರದೇಶದ ರಾಜ್ಯದ ಅಸ್ಮಿತೆಯನ್ನು ನೀವು ಪ್ರಶ್ನೆ ಮಾಡ್ತಿದ್ದೀರಲ್ಲ.
ಅಂದ್ರೆ ಕರ್ನಾಟಕದ ವಿಷಯಕ್ಕೆ ಬಂದ್ರೆ ಕುವೆಂಪು ಹೆಸರು ಇರಬಾರ್ದು ಅಂತ, ಅಥವಾ ನಿಜಲಿಂಗಪ್ಪ ಅವ್ರ ಹೆಸರು ಇರಬಾರ್ದು, ಅಥವಾ ದೇವದಾರದ ಹೆಸರು ಇರಬಾರ್ದು ಅಂತ ಹೇಳ್ದಂಗೆ ಆಗ್ತದೆ.
ಹೇಳ್ದಂಗೆ ಅಂತ ಹೇಳಿದ ಪ್ರಕಾರ ಅದು. ಆದ್ರಿಂದ ನೀವು ಆ ಪ್ರಾದೇಶಿಕ ಅಸ್ಮಿತೆನ ನಿರಾಕರಿಸ್ತಾ ಇದ್ದೀರಿ, ಇದು ಬಹಳ ದೊಡ್ಡ ತಪ್ಪಾಗ್ತದೆ. ಕೇರಳದಲ್ಲೂ ಕೂಡ ಹಿಂಗಾಗಿದೆ. ಕೇರಳದಲ್ಲಿ ಒಂದು ನಡುಮಾರ್ಗನ ಅವರು ಅನುಸರಿಸಿದ್ದಾರೆ, ಅದು ಕೂಡ ಸರಿಯಲ್ಲ. ಅವರು ಕೇರಳದಲ್ಲಿ ರಾಜೇಂದ್ರ ಅರ್ಲೇಕರ್ ರಾಜ್ಯಪಾಲರು, ಕೇರಳದ ರಾಜ್ಯಪಾಲರು ಕೇರಳದ ವಾಮರಂಗ ಸರ್ಕಾರ ಸಿದ್ಧಪಡಿಸಿಕೊಟ್ಟ ಭಾಷಣದಲ್ಲಿ ಕೆಲವು ಭಾಗಗಳನ್ನ ಅವರು ಓದದೆ ಕೈ ಬಿಟ್ಟಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.